ಹಾಯ್ ಫ್ರೆಂಡ್ಸ್, ತಲೆದಿಂಬಿನ ಕೆಳಗೆ ಇಲ್ಲಿ ಈ ಒಂದು ವಸ್ತುಗಳನ್ನು ಇಟ್ಟು ಮಲಗುವುದರಿಂದ ಅದರ ಚಮತ್ಕಾರವೇ ಬೇರೆ ಆಗಿರ್ತದೆ. ಹೌದು, ಮಲಗುವ ಕೋಣೆಯಲ್ಲಿ ನಾವು ತಲೆದಿಂಬಿನ ಕೆಳಗೆ ಈ ವಸ್ತುಗಳನ್ನು ಇಡುವುದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಹಾಗೆ ಸಕಾರಾತ್ಮಕ ಶಕ್ತಿ ಅನ್ನೋದು ಮನೆಯೊಳಗೆ ಪ್ರವೇಶ ಮಾಡ್ತದೆ. ಹೌದು, ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಯಾವಾಗಲೂ ನೆಲೆಸಲಿ ಅಂತ ಹೇಳಿ ಎಲ್ಲರೂ ಕೂಡ ಬಯಸ್ತಾ ಇದ್ದಾರೆ. ಹಾಗಾದರೆ ತಲೆದಿಂಬಿನ ಕೆಳಗೆ ಈ ಒಂದು ವಸ್ತುಗಳನ್ನು ಇಟ್ಟು ನೋಡಿ, ಆಮೇಲೆ ಅದರ ಚಮತ್ಕಾರವು ನಿಮಗೆ ಗೊತ್ತಾಗುತ್ತದೆ. ಹೌದು, ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಮುಗೀತು ಅನ್ನುವಷ್ಟರಲ್ಲಿ ಇನ್ನೊಂದು ಸಮಸ್ಯೆ ಬಂದು ಬಿಟ್ಟಿರುತ್ತದೆ. ಹೌದು, ನಮ್ಮ ಜೀವನ ಬರೀ ಸಮಸ್ಯೆಗಳನ್ನೇ ಬಗೆಹರಿಸದೇ ಆಗ್ತಾ ಇದೆ ಅಂದರೆ ಆವಾಗ ನೀವು ಏನು ಮಾಡಬೇಕಂದ್ರೆ ಆ ಒಂದು ಸಮಯದಲ್ಲಿ ನಿಮಗೆ ತಾಯಿ ಲಕ್ಷ್ಮೀ ದೇವಿ ಕೂಡ ಒಲಿತಾ ಇರುವುದಿಲ್ಲ. ಹೌದು, ನೀವು ಎಷ್ಟೇ ಶ್ರಮಪಟ್ಟು ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಉನ್ನತಿ ಅನ್ನೋದು ಆಗ್ತಾ ಇರುವುದಿಲ್ಲ. ಹೌದು, ಹಾಗಾದರೆ ನೀವು ನಿಮ್ಮ ತಲೆದಿಂಬಿನ ಕೆಳಗೆ ನಿಮ್ಮ ಜೀವನದಲ್ಲಿ ಉನ್ನತಿ ಆಗಬೇಕು ಅಂದರೆ ತಲೆದಿಂಬಿನ ಕೆಳಗೆ ನವಿಲುಗರಿಯನ್ನು ಇಟ್ಟು ಮಲಗುವುದರಿಂದ ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಉನ್ನತಿಯಾಗುತ್ತದೆ. ಇದರಿಂದ ನಿಮಗೆ ಧನ ಲಾಭ ಅನ್ನೋದು ಬರ್ತಾ ಹೋಗುತ್ತದೆ. ಮತ್ತಿನ್ನು ತುಳಸಿ ಗಿಡದ ಎಲೆಯನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿದರೆ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಆದರೆ ನೆನಪಿರಲಿ, ನೀವು ಯಾವುದೇ ಕಾರಣಕ್ಕೂ ರಾತ್ರಿ ಮಲಗುವುದು ಅಂತ ಹೇಳಿ ರಾತ್ರಿಯನ್ನು ಯಾವುದೇ ಕಾರಣಕ್ಕೂ ತುಳಸಿ ಎಲೆಯನ್ನು ಕೊಯ್ಯುವ ಹಾಗಿಲ್ಲ. ನೀವು ಬೆಳಗ್ಗೆನೇ ಅದನ್ನು ಕೊಯ್ದು ಇಟ್ಕೊಳ್ಬೇಕು. ಅಂದರೆ ನೀವು ಹಗಲು ತುಳಸಿ ಎಲೆಯನ್ನು ಕೊಯ್ದು ಇಟ್ಟುಕೊಳ್ಳಬೇಕು, ತಲೆದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ರಾತ್ರಿ ಮುಗಿದ ನಂತರ ಬೆಳಗ್ಗೆ ನೀವು ಎದ್ದ ನಂತರ ಆ ತುಳಸಿ ಎಲೆಯನ್ನು ತಿನ್ನಬೇಕು. ಹೀಗೆ ತಿನ್ನುವುದರಿಂದ ನಿಮಗೆ ನೀವು ಕೆಲವೊಂದು ರೋಗಗಳಿಂದ ಬಳಲ್ತಾ ಇದ್ದರೆ ರೋಗ ಕೂಡ ಮುಕ್ತ ಆಗುತ್ತದೆ. ಮತ್ತು ಯಾವುದೇ ಕಾರಣಕ್ಕೂ ತುಳಸಿ ಎಲೆಯನ್ನು ಅಲ್ಲಿ ಇಲ್ಲಿ ಬಿಸಾಕಬಾರದು, ಅದನ್ನು ತಿನ್ನಲೇಬೇಕು. ಮತ್ತು ಇನ್ನು ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ತುಂಬಾ ಕಾಡ್ತಾ ಇದ್ದರೆ, ನಿಮಗೆ ಹಣ ಬರುವಂತಹ ಎಲ್ಲ ದಾರಿಗಳು ಮುಚ್ಚಿ ಹೋಗಿದ್ದರೆ, ಧನಸಂಪತ್ತು ಆಕರ್ಷಣೆ ಆಗಬೇಕಂದ್ರೆ ಪ್ರತಿದಿನ ನೀವು ನಿಮ್ಮ ತಲೆದಿಂಬಿನ ಕೆಳಗೆ 1 ರೂಪಾಯಿ ನಾಣ್ಯವನ್ನು ಇಟ್ಟು ಮಲಗಬೇಕು. ಮಾರನೇ ದಿನ ಆ 1 ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ಹೋಗಿ ಬಡವರಿಗೆ ದಾನ ಮಾಡಬೇಕು. ಈ ರೀತಿ ಮಾಡಿದಾಗ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗುತ್ತದೆ. ಹಾಗೂ ನಿಮಗೆ ಅದೃಷ್ಟ ನಿಮಗೆ ತುಂಬಾ ಕೈ ಕೊಡ್ತಾ ಇದ್ದರೆ ನೀವು ಎಷ್ಟೇ ಕೆಲಸ ಮಾಡಿದರೂ ಅದರ ಶ್ರಮ ಅನ್ನೋದು ನಿಮಗೆ ಸಿಗ್ತಾ ಇರೋದಿಲ್ಲ. ಯಾವಾಗಲೂ ನೀವು ಆ ಒಂದು ಕೆಲಸದಲ್ಲಿ ಕಿರಿಕಿರಿ ಅನ್ನೋದು ಅನುಭವಿಸ್ತಾ ಇದ್ದರೆ ಆಗ ನೀವು ನಿಮಗೆ ಆದಾಯ ತರುವಂತಹ ಲಕ್ಷ್ಮೀ ದೇವಿಯ ಯಾವುದಾದ್ರೂ ಒಂದು ಚಿಹ್ನೆಯನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ಮಲಗುವುದರಿಂದ ಹಣಕಾಸಿನ ಚಿಂತೆಗಳು ನಿಮಗೆ ದೂರವಾಗುತ್ತದೆ ಮತ್ತು ನಿಮಗೆ ನಿಮ್ಮ ಒಂದು ಯಶಸ್ಸು ನಿಮ್ಮದು ಕೈ ಹಿಡಿತಾ ಇರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೀಗೆ ಮಾಡೋದ್ರಿಂದ ನಿಮಗೆ ನಿಮ್ಮ ಅದೃಷ್ಟಗಳು ಕೈ ಹಿಡಿತವೆ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.